ಗಿಡ ಬೆಳೆಸೋ ಭರದಲ್ಲಿ ಬಿಬಿಎಂಪಿ ಎಡವಟ್ಟನ್ನ ಮಾಡ್ತಾ ಇದೆ. ಉಸಿರು ನೀಡಬೇಕಾಗಿದ್ದಂತಹ ಹಸಿರೆ ಕುತ್ತನ್ನ ತರ್ತಾ ಇದೆ. ಬೆಂಗಳೂರಿಗೆ ಕಂಟಕವಾಗಿದೆ ದುಬೈ ಗಿಡ. IT ಸಿಟಿಗೆ ಎಚ್ಚರಿಕೆಯನ್ನ ಈಗಾಗಲೇ ಪರಿಸರ ಪ್ರೇಮಿಗಳು ಕೂಡ ಕೊಡ್ತಾ ಇದ್ದಾರೆ. ಹುಷಾರಾಗಿರಿ ಅನ್ನುವಂತಹ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ. ಗ್ರೀನ್ ಸಿಟಿ ಮಾಡೋ ಭರದಲ್ಲಿ ಪಾಲಿಕೆ ಅರಣ್ಯ ಇಲಾಖೆ ಕೂಡ ಎಡವಟ್ಟನ್ನ ಮಾಡ್ತಾ ಇದೆ. ಬೆಂಗಳೂರಿನ ಹಲವೆಡೆ ಕೋನೋ ಕಾರ್ಪಸ್ ಗಿಡ ನೆಟ್ಟ ಪಾಲಿಕೆ ಗ್ರೀನ್ ಬೆಂಗಳೂರು ಅಡಿಯಲ್ಲಿ 90,000 ಗಿಡ ಬೆಳೆಸಲು ಕೂಡ ತಯಾರಿಯನ್ನ ನಡೆಸ್ತಾ ಇದೆ ಬಿಬಿಎಂಪಿ. ರಸ್ತೆಗಳ ಡಿವೈಡರ್ ಖಾಲಿ ಜಾಗದಲ್ಲಿ ಗಿಡ ನೆಡಲು ಈಗಾಗಲೇ ಪಾಲಿಕೆ ಹೊರಟಿದೆ. ಪರಿಸರ ಹಾಗೂ ಮನುಷ್ಯರ ಆರೋಗ್ಯಕ್ಕೆ ಈ ಗಿಡ ಕೂಡ ಮಾರಕವಾಗಿದೆ. ಹಾಗಾಗಿ ಪರಿಸರ ಪ್ರೇಮಿಗಳು ಕೂಡ ಜನಗಳಿಗೆ ಎಚ್ಚರಿಕೆಯನ್ನ ಇರುವಂತೆ ಕೂಡ ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ದುಬೈ ಗಿಡ ಎಂದು ಕರೆಯುವ ಕೋನೋ ಕಾರ್ಪಸ್ ಗಿಡ ಡೇಂಜರ್, ಬಹುತೇಕ ಡೇಂಜರ್ ಆಗಿದೆ ಆ ಗಿಡ. ಹಲವು ದೇಶಗಳಲ್ಲಿ ಬ್ಯಾನ್ ಆಗಿರೋ ದುಬೈ ಗಿಡಗಳು ಬೆಂಗಳೂರಿಗೆ ಬರ್ತಾ ಇದೆ. ಈಗ ಆ ಗಿಡಗಳನ್ನ ಬಿಬಿಎಂಪಿ ಅವರು ಕೂಡ ನೆಡಲು ಮುಂದಾಗಿದ್ದಾರೆ. ಆಕ್ಸಿಜನ್ ಬದಲು ಕಾರ್ಬನ್ ಉತ್ಪಾದಿಸುವ ಈ ಸಸ್ಯ ಪ್ರಭೇದ ಅತಿಯಾದಂತಹ ಹೆಚ್ಚು ಪರಿಣಾಮವನ್ನ ಬೀರುತ್ತೆ. ಗುಜರಾತ್, ತೆಲಂಗಾಣದಲ್ಲೂ ಈ ಗಿಡಗಳನ್ನ ಈಗಾಗಲೇ ನಿಷೇಧಿಸಲಾಗಿದೆ. ಕೆಂಗೇರಿ, ಯಲಹಂಕ ರಸ್ತೆಯುದ್ದಕ್ಕೂ ದುಬೈ ಗಿಡ ನೆಟ್ಟಿದೆ ಪಾಲಿಕೆ. ಈಗಾಗಲೇ ಪರಿಸರ ಪ್ರೇಮಿಗಳು ಕೂಡ ಒಂದು ರೀತಿಯಾದಂತಹ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ, ಇದನ್ನ ನೆಡಬಾರದು ಅನ್ನುವಂತಹ ರೀತಿಯಾಗಿ.
ಕೋನೋಕಾರ್ಪಸ್ ಅನ್ನೋ ಒಂದು ಗಿಡ ಇವತ್ತು ನಮ್ಮ ಬೆಂಗಳೂರಿಗೆ ಲಗ್ಗೆ ಇಟ್ಟಿದೆ. ಅದು ಇಂಥ ಗಿಡ ಅಂದರೆ ಮನುಷ್ಯನಿಗೆ ಮಾರಕ, ಜೀವ ಜಂತುಗಳಿಗೂ ಸಹ ಅಪಾಯವಂತರಂತಹ ಒಂದು ಗಿಡ ಅದು. ಅಂತಹ ಒಂದು ಗಿಡ ಇವತ್ತು ಬೆಂಗಳೂರಿನ ಭಾಳಷ್ಟು ನರ್ಸರಿಗಳಲ್ಲಿ ಪೋಷಣೆ ಮಾಡ್ತಾ ಇದ್ದಾರೆ. ಬಹಳಷ್ಟು ಅಪಾರ್ಟ್ಮೆಂಟ್ಗಳು, ರಸ್ತೆಯ ಮಧ್ಯದಲ್ಲಿ ಭಾಳಷ್ಟು ಕಡೆ ಆ ಗಿಡಗಳನ್ನು ನೆಟ್ಟುಬಿಟ್ಟಿದ್ದಾರೆ. ಆ ಒಂದು ಗಿಡದಿಂದ ಮನುಷ್ಯನಿಗೆ ಉಸಿರಾಟದ ಸಮಸ್ಯೆ ಆಗುತ್ತೆ, ಅವನಿಗೆ ನೆಗಡಿ ಆಗುತ್ತೆ, ಶೀತ ಆಗುತ್ತೆ, ಮತ್ತು ಅವನಿಗೆ ಮನುಷ್ಯನಿಗೆ ಬಹಳಷ್ಟು ತೊಂದರೆ ಕೊಡುವಂಥ ರೋಗ ರುಜಿನಗಳು ಬರುವಂಥದ್ದು ಕಾಣುತ್ತೆ ಅಂತೇಳಿ ಭಾಳಷ್ಟು ತಜ್ಞರು ಹೇಳಿದ್ದಾರೆ. ಇವತ್ತು ಅಂಥ ಸಸ್ಯಗಳನ್ನು ಇವತ್ತು ಭಾಳಷ್ಟು ಕಡೆ ನೆಟ್ಟುಬಿಟ್ಟಿದ್ದಾರೆ ಅರಣ್ಯ ಇಲಾಖೆ, BDA, ನಮ್ಮ BBMP ಇಲಾಖೆಯವರು. ದಯವಿಟ್ಟು ಆ ಎಲ್ಲೆಲ್ಲಿ ನೆಟ್ಟಿದ್ದೀರಾ ದಯವಿಟ್ಟು ಆ ಗಿಡಗಳನ್ನೆಲ್ಲ ಕಿತ್ತೆಸ್ದು ಪರ್ಯಾಯವಾಗಿ ಅಲ್ಲಿ ಬೇರೆ ಗಿಡಗಳನ್ನ ನೆಡ್ರಿ. ಇವಾಗ ಮಳೆಗಾಲ ಚೆನ್ನಾಗಿರುತ್ತೆ, ತೆಗೆದಾಕ್ಬೋದು. ಮತ್ತು ಇದು ನೋಡೋಕ್ಕೆ ಬಹಳ ಹಸಿರು ಹಸಿರಾಗಿರುತ್ತೆ, ಬೇಗ ಬೆಳೆದೋಗುತ್ತೆ, ಜಾಸ್ತಿ ಪೋಷಣೆ ಬೇಡ ಅಂತೇಳಿ ಈ ಒಂದು ಗಿಡನ ಬೇಗ ನೆಡ್ತಾ ಇದ್ದಾರೆ. ಬಟ್ ಇದು ಅಪಾಯಕಾರಿ ಸಸ್ಯಗಳು, ಒಂದು ರೀತಿಯಲ್ಲಿ ವಿಷಕಾರಿ ಅಂತಲೇ ಹೇಳ್ಬೋದು, ಆ ರೀತಿ ಆಗ್ಬಿಟ್ಟೈತೆ. ಇಂಥ ಒಂದು ಗಿಡಗಳನ್ನು ನಾವು ಎಲ್ಲೂ ನೆಡಬಾರ್ದು ಅಂತ ನಾವು ಮನವಿ ಮಾಡಿ, ಮತ್ತು ಭಾಳಷ್ಟು ಕಡೆ ಜನಗಳಿಗೆ ಗೊತ್ತಿಲ್ಲ, ಈ ಒಂದು ಸಸ್ಯ ಬಗ್ಗೆ ಗೊತ್ತಿಲ್ಲ, ಈ ಗಿಡದ ಬಗ್ಗೆ ಯಾರಿಗೂ ಮಾಹಿತಿ ಇಲ್ಲ ಅಂಥೇಳಿ ಭಾಳಷ್ಟು ಜನ ತಗೊಂಡೋಗಿದ್ದನ್ನ ನೆಡ್ತಾ ಇದ್ದಾರೆ.